ಸರಫ್ ಬಜಾರಲ್ಲಿರುವ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಇರುವಂತ ಒಂದು ಈ ಗೋಲ್ಡ್ ಆರ್ನಮೆಂಟ್ಸ್ ತಯಾರಿ ಮಾಡುವಂತ ಡಿಸೈನ್ ಮಾಡ್ತಾರೆ ಇಂಡಿವಿಜುವಲ್ ಕೆಲವು ಶಾಪ್ ಅಂತ ಒಂದು ಶಾಪ್ ಅಲ್ಲಿ ರಾಬರಿ ಪ್ರಕರಣ ಆಗಿರುವಂತದ್ದು.
ಕೆಲಸ ಕೆಲಸ ಎಲ್ಲಿ
ಇದರಲ್ಲಿ ಮಾಲಿಕ್ ಜ್ಯುವೆಲರ್ಸ್ ಅಂತ ಅಂಗಡಿ ಹೆಸರು.
ಅಣ್ಣ ಬ್ಯಾಂಕ್ ಮನಿ ಹ್ಯಾಂಗ್ ಮಾಡ್ಯಾನ?
ಅದರಲ್ಲಿ ಒಬ್ಬರೇ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡ್ಬೇಕಾದ್ರೆ ಫಸ್ಟ್ ಇಬ್ಬರು ಜನ ಬರ್ತಾರೆ ಮತ್ತು ಆಮೇಲೆ ಅವ್ರ ಜೊತೆ ಇನ್ನೂ ಎರಡು ಜನ ಸೇರಿ ಒಟ್ಟು ನಾಲ್ಕು ಜನ. ಇವರಿಗೆ ಒಂದು ಫೈರ್ ಆರ್ಮ್ ಮತ್ತು ನೈಫ್ ಅವರಿಗೆ ಅದರಿಂದ ಹೆದರಿಸಿ ಈ ಅವ್ರ ಹತ್ರ ಇರುವಂತ ಲಾಕರ್ ಗಳನ್ನ ಲಾಕರ್ ಒನ್ ಲಾಕರ್ ಓಪನ್ ಮಾಡಿಸಿ ಅದರಲ್ಲಿರುವ ಅರೌಂಡ್ ಎರಡೂವರೆಯಿಂದ ಮೂರು ಕೆಜಿ ಚಿನ್ನಾಭರಣವನ್ನು ದೋಚಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಈಗಾಗಲೇ ನಮ್ಮ ಸೋಕೋ ಟೀಮ್ ಗಳನ್ನ ಈಗಾಗಲೇ ಅವುಗಳು ಕೂಡ ಈಗ ಪರಿಶೀಲನೆ ಮಾಡ್ತಾರೆ.
ಬ್ಯಾಂಕ್ ऊपर.
ಈಗಾಗಲೇ ಐದು ವಿಶೇಷ ತಂಡಗಳನ್ನ ಮಾಡಿದ್ವಿ ಪತ್ತೆಗೋಸ್ಕರ. ಏನು ಇವರು ದೂರು ನೀಡ್ತಾರೆ, ಆ ದೂರಿನ ಪ್ರಕಾರ ಪ್ರಕರಣ ದಾಖಲು ಮಾಡ್ಕೊಂಡು ಆದಷ್ಟು ಬೇಗ ಆರೋಪಿಗಳನ್ನ
ಯಾವ
ಕೆಲವು ಸಿಸಿಟಿವಿ ಫುಟೇಜ್ಗಳು ನಮಗೆ ಸಿಕ್ಕಿದೆ ಮತ್ತು ಇಲ್ಲಿ ಸ್ಥಳದಲ್ಲಿರುವ ಏನು ಅಂಗಡಿಯಲ್ಲಿರುವ ಡಿ we are ಅನ್ನ ಡಿಸ್ಕನೆಕ್ಟ್ ಮಾಡಿದ್ದಾರೆ ಮತ್ತು ಕೆಲವು ಸಿಸಿಟಿವಿ ಫುಟೇಜ್ಗಳ ಕೆಲವು ಟೈಮಿಂಗ್ ವೇರಿಯೇಷನ್ಸ್ ಇದೆ.
ಸೇಮ್ ಸೇಮ್.
ಎನಿವೇರ್ ಒಂದು ಹನ್ನೆರಡರಿಂದ ಹನ್ನೆರಡು ನಲವತ್ತೈದರೊಳಗೆ ಘಟನೆ ಆಗಿರೋ ಬಗ್ಗೆ.
ಬೇರೆ ಕಸ್ಟಮರ್ ವೇಷದ ಬಂದ್ರೆ ಹೆಂಗ ಅವರು?
ಕಸ್ಟಮರ್ ಅಂತ ಈಗ ತಾವೆಲ್ಲ ಪ್ರಶ್ನೆ ಮಾಡಿದ್ರೆ ಇದು ಒಂದು ಜನದಟ್ಟಣೆ ಇರುವಂತ ಪ್ರದೇಶ ಇದೆ ಮತ್ತು ಇದೇ ಏರಿಯಾದಲ್ಲಿ ಸುಮಾರು ಗೋಲ್ಡ್ ಆರ್ನಮೆಂಟ್ಸ್ ಇರುವಂತ ಜ್ಯುವೆಲರ್ ಶಾಪ್ಸ್ಗಳು ಇದೆ. ಅದರಲ್ಲಿ ಪ್ರತ್ಯೇಕವಾಗಿ ಇದೇ ಒಂದು ಗೋಲ್ಡ್ ಆರ್ನಮೆಂಟ್ ತಯಾರಿ ಮಾಡುವಂತ ಅಂಗಡಿ ಇದೆ. ಅದರಲ್ಲಿ ದಿನನಿತ್ಯ ಒಂದು ಫಿಫ್ಟೀನ್ ಟು ಟ್ವೆಂಟಿ ಗ್ರಾಮ್ ಅಥವಾ ಥರ್ಟಿ ಗ್ರಾಮ್ ಬಿಸ್ನೆಸ್ ಮಾಡುವಂತ ಅಂಗಡಿ ಅಂತ ಅವ್ರು ಹೇಳ್ತಾರೆ. ಅದನ್ನೇ ಟಾರ್ಗೆಟ್ ಮಾಡಿರುವಂತದ್ದು. ಮತ್ತು ಇದೇನು ಅಂಗಡಿ ಇದಾರೆ, ಮೂಲತಃ ಓನರ್ ಕಲ್ಕತ್ತಾ ಇದ್ದಾರೆ. ಹದಿನೈದರಿಂದ ಇಪ್ಪತ್ತು ವರ್ಷ ಇಲ್ಲಿ ಅವರು ಕೆಲಸ ಇದೇ ಬಿಸ್ನೆಸ್ ಮಾಡ್ತಾರೆ. ಅದ್ರ ಜೊತೆಗೆ ಈ ಅಂಗಡಿ ಕಳೆದ ಒಂದು ನಾಲ್ಕರಿಂದ ಐದು ವರ್ಷ ಹಿಂದೆನೂ ಕೂಡ ಒಂದು ಎಂಪ್ಲಾಯೀಸ್ ಅವರಿಗೆ ಚೀಟ್ ಮಾಡಿರುವಂತದ್ದು, ಕೆಲವು ಚಿನ್ನಾಭರಣವನ್ನ ಮಿಸ್ಅಪ್ರಾಪ್ರಿಯೇಟ್ ಮಾಡಿರುವಂತಹ ಪ್ರಕರಣ ಕೂಡ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನ ಮಾಡ್ತೀವಿ ಮತ್ತು ಆದಷ್ಟು ಬೇಗ ಈ ಪ್ರಕರಣವನ್ನ ಭೇದಿಸ್ತೀವಿ ಮತ್ತು ಆ- ಆರೋಪಿಗಳನ್ನ ಬಂಧಿಸ್ತೀವಿ.
ಅವ್ರು ಅವ್ರು ಏನಾದ್ರು ಏನಾದ್ರು ನಾವು ಮಟೀರಿಯಲ್ ಇದು ಮಾಡ್ಬೇಕು ಅಂತ ಹೇಳಿ ಕೇಳಿದ್ರಂತ ಸರ್, ಏನ್ ಹೇಳಿದ್ರು? ಬಂದ್ ಬಂದ ತಕ್ಷಣನೇ ಅವರಿಗೆ.
ಆ ರೀತಿ ಏನು ಹೇಳಿ ಬಂದ ತಕ್ಷಣ ಇವ್ರು ಒಬ್ಬರೇ ಇರೋದನ್ನ ನೋಡಿ ಹೆದರ್ಸಿದ್ದಾರೆ. ಹೆದರ್ಸಿ ನಂತರ ಆ ಲಾಕರ್ ಅನ್ನು ಓಪನ್ ಮಾಡಿಸಿದ್ದಾರೆ ಮತ್ತು ಇವರಿಗೆ ಕೈ ಕಾಲು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಅವೆಲ್ಲಗಳನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಇಲ್ಲಿ ಇಷ್ಟು ಜನ ಇರ್ತಾರೆ, ಅಷ್ಟು ಆಲ್ಮೋಸ್ಟ್ ಯಾರು ನೋಡಿಲ್ವಾ ಸರ್?
ಅದು ಈಗ ಈ ಹಂತದಲ್ಲಿ ನಾವು ಹೆಚ್ಚಿನದಾಗಿ ಹೇಳಿಕಾಲ ಅವ್ರು ಏನ್ ದೂರ್ ಕೊಡ್ತಾರೆ, ದೂರನ್ನ ಪ್ರಕಾರ ನಾವು ಕ್ರಮ ಪ್ರಕರಣ ದಾಖಲು ಮಾಡ್ಕೊಂಡು ಐದು ವಿಶೇಷ ತಂಡಗಳನ್ನ ಮಾಡಿ ಆದಷ್ಟು ಬೇಗ ನಾವು ಪ್ರಕರಣವನ್ನ ಭೇದಿಸ್ತೀವಿ.
भाई छोटे भाई थे।
हाँ. हम्म.
छोटे भाई उन बारह बजे दुकान खोला।
हम्म.
छोटे भाई बारह बजे दुकान खोले, खोलते ही वो जाके कुर्सी में बैठा।
हम्म.
उन बोला ये सामने का गेट खोल के चार आदमी इतना फास्ट आया, अपने को पहचानने का मौका नहीं दिया।
हम्म. हम्म.
आके सीधा दो आदमी उसका सिर पे गन पकड़ा, एक आदमी गर्दन पे चाकू पकड़ा, एक आदमी बोला अंदर जंप होके घुस के उसका हाथ पैर बांध के एक जगह फेंक के रखा, जितना माल था निकाल के चले।
हम्म. वो क्या था, कितना था सोना?
सोने क्या तो था, क्या वो डायरी देखना पड़ता है, सब सबका काम रहता है, अंदाजा से कुछ बोल नहीं सकते।
कितना कितना था? हम्म. हम्म, अंदाजा रेगुलरली कितना तुम वर्क करते हैं ज्वेलरी का?
इतना एक बीस पच्चीस ग्राम डेली वर्क करते।
हम्म.
नहीं, ये वो उन लोगों को तुम पहचानते कभी?
नहीं नहीं नहीं, अपने साथ किसी का साथ झगड़ा नहीं, दुश्मनी नहीं, कुछ भी नहीं। अब पूरा बाजार वाले का साथ मिलके खुशी से जीता।
नहीं, कितने लोग थे अंदर तो आपके शॉप में?
एक ही आए लोग, एक आया दुकान खोला, वो भी बारह बजे
हम्म, तुम्हारे भाई अकेले ही थे?
अकेला है।
हम्म हम्म. रेगुलर।